Hi, welcome back to Haccha Hasiru daily vlog channel. Guys, ಎಲ್ಲರೂ ಹೇಗಿದ್ದೀರಾ? ಹೋಪಿ ಚೆನ್ನಾಗಿದ್ದೀರಾ ಅನ್ಕೊಂಡು ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ರೆಸಿಪಿ ಬ್ಲಾಗ್ ಏನೋ ಮಾಡ್ತಲ್ಲ, ಸೊ ರೆಸಿಪಿ ಮಾಡೋಣ ಅಂತ ಬಂದಿದ್ದೀನಿ. ಮಕ್ಳಿಗೆ ಇಷ್ಟ ಆಗುವಂಥದ್ದು ಏನು ಹೇಳಿ, Pasta ಮಾಡೋಣ ಅಂತ ಬಂದಿದ್ದೀನಿ.
Pasta.
ಸೊ ಹೇಗೆ ಮಾಡೋದು ಅಂತೇಳಿ ನಿಮಗೆ ತೋರಿಸ್ಕೊಡ್ತೀನಿ. ಸೊ ನೀವು ಕೂಡ ಮನೇಲಿ try ಮಾಡಿ ನೋಡಿ. ಇವಾಗ ಫಸ್ಟು ಮೊದಲಿಗೆ ಪಾಸ್ತಾನ ಬೇಯಿಸ್ಕೊಬೇಕು ಚೆನ್ನಾಗಿ. ಹೆಂಗೆ ಬೇಯಿಸೋದಂತ ತೋರಿಸ್ತೀನಿ ಬನ್ನಿ. ಸೊ ನಾನು ಇವಾಗ ಇಲ್ಲಿ ಒಂದು ಬಾಣಲಿಲಿ ನೀರನ್ನ ಕುದಿಯೋಕೆ ಇಟ್ಟಿದ್ದೀನಿ. ಇದಕ್ಕೆ ಒಂದು ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಸೊ ಎಣ್ಣೆ ನೀರೆಲ್ಲ ಕುದಿಬೇಕಾದಾಗ ಇದನ್ನು ಪಾಸ್ತಾನ ಹಾಕೊಬೇಕು. ನಿಮ್ಗೆ ಎಷ್ಟು ಬೇಕೋ ನೋಡ್ಕೊಂಡು ಸೊ ಹಾಕ್ಕೊಳ್ಳಿ. ನಾನು ಇದೊಂದು 3-4 ಜನಕ್ಕೆ ಆಗೋಷ್ಟು ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಒನ್ ಟೈಮ್ ಬಿಸಿ ಬಿಸಿ ತಿನ್ಬೋದು. ನೋಡಿ, ಇಷ್ಟು ಹಾಕ್ಕೊಂಡಿದ್ದೀನಿ ನಾನು. ಸೊ ಎಣ್ಣೆ ಏನಕ್ಕಪ್ಪ ಹಾಕೋದು ಅಂದರೆ ಅದು ನಿಮ್ಮ ಅಳ್ಳಾಡಿಸ್ತು. ಎಣ್ಣೆ ಏನಕ್ಕಪ್ಪ ಹಾಕೋದು ಅಂದರೆ ಅಂಟ್ಕೋಬಾರ್ದು ಇದು ಅಂತೇಳಿ. ಸೊ ಎಣ್ಣೆನ ಹಾಕ್ಕೊಬೇಕು. ಸೊ ಇವಾಗ ಇದು ಒಂದು ಏನಿಲ್ಲ ಅಂದರೆ ಒಂದು 10 ನಿಮಿಷ ಬೇಯಬೇಕಿದು ನಿಮಗೆ. ಸೊ ಇದು ಹಿಂಗೆ ಬೇಯ್ತಾ ಇರಲಿ. ನೆಕ್ಸ್ಟು ನಾವಿಲ್ಲಿ ಏನು ಮಾಡಬೇಕು ಅಂತ ತೋರಿಸ್ತೀನಿ ರೀ. ಇಲ್ಲಿ ಸಣ್ಣದಾಗಿ ಎರಡು ಈರುಳ್ಳಿನ ಹಚ್ಕೊಂಡಿದ್ದೀನಿ, ಸಣ್ಣದಾಗಿ ಹಚ್ಚಿದ್ದೀನಿ ನೋಡಿ. ನೋಡಿ ಇಷ್ಟು ಸಣ್ಣದಾಗಿ ನಿಮ್ಗೆ ಉದ್ದಕ್ಕಾರ ಹಚ್ಕೋಬೋದು, ಸಣ್ಣದಾಗಾರ ಹಚ್ಕೋಬೋದು. ನಾನು ಸಣ್ಣದಾಗಿ ಹಚ್ಕೊಂಡಿದ್ದೀನಿ. ಮತ್ತು ಒಂದು 5-6 ಎಸಲು ಬೆಳ್ಳುಳ್ಳಿ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ ಅದನ್ನು. ಸೊ ಇವಾಗ ಇದಿಷ್ಟು ಹಾಕೋಣ. ನೆಕ್ಸ್ಟ್ ಇವಾಗ ಇಲ್ಲಿ Pasta ಬೆಂದಿದೆ ನೋಡಿ. ಎಷ್ಟು ದಪ್ಪ, ಆವಾಗಲೇ ಎಷ್ಟು ಸಣ್ಣದಾಗಿತ್ತು, ಇವಾಗ ಎಷ್ಟು ದಪ್ಪ ಆಗಿದೆ. ಸೊ ಇವಾಗ Pasta ಬೆಂದಿದೆ. ಹೆಂಗಪ್ಪ ಗೊತ್ತಾಗುತ್ತೆ ನಿಮಗೆ ಅಂದರೆ, ಸೊ ನೋಡಿ ಈ ಥರದೊಂದು ಪಾಸ್ತಾನ ತಗೊಳ್ಳಿ. ತೊಗೊಂಡು ಇದನ್ನ ಇಲ್ಲ ಕಟ್ ಮಾಡಿ, ಈಸಿಯಾಗಿ ಕಟ್ಟಾದರೆ ಬೆಂದಿದೆ ಅಂತ. ಸೊ ಇಲ್ಲ ಅಂದರೆ ಬೇಯಿಸ್ಬೇಕಾಗುತ್ತೆ ನೀವು. 10 ಮಿನಿಟ್ಸ್ ಸಾಕು ಬೇಯೋದಕ್ಕೆ. ಸೊ ನೋಡಿ ಕೈಗೆ ಸಿಗ್ತಾ ಇಲ್ಲ ಅದು, ಕೈಗೆ ಎತ್ಕೊಬಿಡ್ತೀನಿ. ಇದು ನೋಡಿ ಹಿಂಗೆ ಕಟ್ಟಾಗುತ್ತೆ. ಬೆಂದಿದೆ ಇದು, ಇವಾಗ ಬೆಂದಿದೆ. ಸೊ ಇವಾಗ ಇದನ್ನು ನಾವು ಒಂದು ಬೇರೆ ಪಾತ್ರೆಗೆ ನೀರನ್ನ ಸಪ್ರೇಟ್ ಮಾಡ್ಕೊಂಡು ಇದನ್ನು ಸೋಸ್ಕೊಳ್ಳೋಣ. ಸೊ ನೀಟಾಗಿ ನೋಡಿ ಇಷ್ಟು ದಪ್ಪ, ಈ ಥರ ನೀಟಾಗಿ ಬೇಯಬೇಕು. ಬೆಂದ ನೀಟಾಗಿ ದಪ್ಪ ಆಗುತ್ತೆ Pasta ನಿಮಗೆ. ನೋಡಿ ಕಾಣಿಸ್ತಾ ಇದೆಯಲ್ಲ, ಈ ಥರ ಆಗಬೇಕು. ಇವಾಗ ಇದೆಲ್ಲ ನೀಟಾಗಿ ಬೆಂದಿದೆ. ನಾನು ಇವಾಗ ಇದನ್ನು ಸೋಸ್ಕೊಂಡು ಬರ್ತೀನಿ. ಸ್ಟಾಪ್ ಮಾಡಿ. ಇದಕ್ಕೆ ತಣ್ಣೀರು ಹಾಕ್ಕೊಬೇಕು ನಾವು. ತಣ್ಣೀರು ಹಾಕ್ಕೊಂಡ್ರೆ ಅದು ಕಚ್ಕೊಳ್ಳಲ್ಲ, ಆವಾಗ ಬಿಡಿ ಬಿಡಿಯಾಗಿರುತ್ತೆ ನಿಮಗೆ.
ನಾನಲ್ಲಿ ಒಂದು 2 ಚಂಬಷ್ಟು ನಾನಿಲ್ಲಿ ತಣ್ಣೀರನ್ನ ಹಾಕ್ಕೊತಾ ಇದ್ದೀನಿ ಇದಕ್ಕೆ. ಅದು ಬಿಸಿಲು ಅಂಟ್ಕೊಂಡ್ಬಿಡುತ್ತಲ್ವ, ಸೊ ತಣ್ಣೀರು ಹಾಕಿದಾಗ ನಿಮಗೆ ಅದು ಬಿಡಿ ಬಿಡಿಯಾಗಿರುತ್ತೆ, ಅಂಟ್ಕೊಳ್ಳೋದಿಲ್ಲ. ಸೊ ಇದೊಂದು ಟಿಪ್ಸ್ನ ನೀವು ಫಾಲೋ ಮಾಡಿ ಯಾವಾಗಾದ್ರು Pasta ಮಾಡಬೇಕಾದ್ರೆ. ಸೊ ಹೊಸ್ದಾಗಿ ಟ್ರೈ ಮಾಡ್ತಿದ್ರೆ ಸೊ ಯೂಸ್ ಮಾಡ್ಕೊಳ್ಳಿ. ಸೊ ಆಲ್ರೆಡಿ ಗೊತ್ತಿರೋದು ಸೊ ಪ್ಲೀಸ್ ಸ್ಕಿಪ್ ಮಾಡಿ, ಪರವಾಗಿಲ್ಲ ಗೊತ್ತಿರೋರಿದ್ರೆ. ಸೊ ಗೊತ್ತಿಲ್ದಿರೋರು ಈ ಥರ ಮಾಡ್ಕೊಳ್ಳಿ. ಬಟ್ ಇದೆಲ್ಲ ಒಳ್ಳೇದಲ್ಲ ಹೆಲ್ತಿಗೆ. ಸೊ ಮಕ್ಳಿಗೆ ಯಾವಾಗಾದರೂ ಅಷ್ಟೇ, ನಾನು ಮಾಡಿ ಆಲ್ಮೋಸ್ಟು 1 ಇಯರೇ ಆಯಿತು Pasta ಮಾಡಿ ನಾನು. ಇವಾಗ ಏನೋ ತಿನ್ನಬೇಕು ಅನಿಸ್ತು ಅಂತೇಳಿ ಮಾಡ್ತಾಯಿದ್ದೀನಿ, ಮಾಡ್ಕೊಡ್ತಾಯಿದ್ದೀನಿ. ಬಟ್ ಹೆಲ್ತಿ ಅಲ್ಲ ಇದೆಲ್ಲ, ಅನ್ಹೆಲ್ತಿ. ಮಕ್ಳಿಗೆ ಯಾವಾಗಲೂ ಮಾಡಿಕೊಡ್ಬೇಡಿ ಇದನ್ನೆಲ್ಲ. ಯಾವಾಗಾದ್ರೂ ಅಪರೂಪಕ್ಕೆ ಕೊಡಿ, ಯಾವಾಗ ಏನು ಪ್ರಾಬ್ಲಮ್ ಆಗಲ್ಲ. ಇದನ್ನೇ ಯಾವಾಗಲೂ ಕೊಡಬಾರ್ದು ಅಷ್ಟೇ. ಸೊ ನಾನು ಇವಾಗ ಇಲ್ಲಿ ಕ್ಯಾರೆಟ್ ಇದೆ ನನ್ನ ಹತ್ರ, ಮತ್ತು ಒಂದು ಕ್ಯಾಪ್ಸಿಕಮ್ ಇದೆ. ಸೊ ನಿಮ್ಮ ಹತ್ರ ಯಾವ ತರಕಾರಿ ಇದೆ, ಕ್ಯಾಬೇಜ್ ಹಾಕ್ಕೊಬೋದು. ಸೊ ಕ್ಯಾಬೇಜು, ಕ್ಯಾರೆಟು ಮತ್ತು ಕ್ಯಾಪ್ಸಿಕಮ್ ಇಷ್ಟು ಸಾಕು, ಇನ್ನು ಜಾಸ್ತಿ ಏನೂ ಬೇಕಾಗಿಲ್ಲ. ಸೊ ನೋಡಿ, ಇದು ಚಾಪರಲ್ಲಿ ನಾನು ಚಾಪ್ ಮಾಡ್ಕೊಂಡಿದ್ದೀನಿ ಸಣ್ಣಕ್ಕೆ, ತೀರಾ ಫೈನ್ ಪೇಸ್ಟು. ದಪ್ಪ ದಪ್ಪ ಹಾಕಿದ್ರೆ ಹುಡುಗರು ತಿನ್ನಲ್ಲ, ನನ್ನ ಮಗದು ತಿನ್ನೋದೇ ಇಲ್ಲ, ಎತ್ತಿಟ್ಬಿಡ್ತಾನೆ. ಸೊ ಈ ಥರ ಫೈನ್ ಪೇಸ್ಟ್ ಮಾಡಿಕೊಂಡ್ರೆ ನೋಡಿ ಕಾಣಿಸ್ತಾ ಇದೆಯಾ, ಈ ಥರ ಫೈನಾಗಿ ನೋಡಿ ಕ್ಯಾರೆಟು ಇನ್ನೂ ಫೈನ್ ಪೇಸ್ಟ್ ಆಗುತ್ತೆ. ನಾನು ನಾರ್ಮಲಾಗಿ ಸ್ವಲ್ಪ ಸ್ವಲ್ಪ ಬೈಕ್ ಸಿಗಲಿ ಅಂತ ಹಿಂಗೆ ಮಾಡಿದ್ದೀನಿ. ಸೊ ತುಂಬ ಚೆನ್ನಾಗಿರುತ್ತೆ. ಸೊ ಇವಾಗ ಇಷ್ಟು ಕ್ಯಾರೆಟು ಮತ್ತು ಕ್ಯಾಪ್ಸಿಕಮನ್ನು ಹಾಕ್ಕೊತಿದ್ದೀನಿ. ಇವಾಗ ಇದಕ್ಕೆ ಕಟ್ ಮಾಡಿರೋಂಥ ಈರುಳ್ಳಿ ಹಾಕೋತಿದ್ದೀನಿ. ಎಣ್ಣೆ ಕಾಯಿಸ್ಬಿಟ್ಟೆ ಗಾಯ್ಸ್, ಮರ್ತುಬಿಟ್ಟೆ. ಎಣ್ಣೆ ಇಟ್ಬಿಟ್ಟು ಬೇರೆ ಏನೋ ಕೆಲಸ ಮಾಡ್ತಿದ್ದೆ. ಇವಾಗ ಈರುಳ್ಳಿ ಹಾಕ್ತಾಯಿದ್ದೀನಿ. ಹಿಂಗೆ ತೋರಿಸು ಈರುಳ್ಳಿ. ಇವಾಗ 2 ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೆ. ಸೊ ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಹಾಗೆ ಇದ್ರ ಜೊತೆಗೆ ಬೆಳ್ಳುಳ್ಳಿ ಕೂಡ ಹಾಕ್ಕೊತಾ ಇದ್ದೀನಿ. ಸೊ ಇವಾಗ ಇದು ಫ್ರೈ ಆಗಲಿ. ಫ್ರೈ ಮಾಡ್ಕೊಳ್ಳೋಣ ಚೆನ್ನಾಗಿ. ಎಣ್ಣೆ ಕಾಯಕ್ಕೆ ಇಟ್ಬಿಟ್ಟೆ ನೋಡಿ, ಬಾಣಲಿ ಸೀದೆ ಹೋಯ್ತು. ಈ ಥರ ಕೆಲಸಗಳು ಮಾಡ್ತಾ ಇರ್ತೀನಿ. ಯಾರು ನನ್ನ ಥರ ಈ ಥರ ಮಾಡ್ತಾರೆ ಸೊ ಪ್ಲೀಸ್ ಕಮೆಂಟ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ so please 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 subscribe ಮಾಡ್ಕೊಳ್ಳಿ. ಹಾಗೂ ಬೆಲ್ ಬಟನ್ ಒತ್ತಿ. ನನ್ನ ವೀಡಿಯೋಸ್ ಇಷ್ಟ ಆದರೆ ಕಮೆಂಟ್ ಮಾಡಿ, ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕ್ ಮಾಡಿ. ನೆಕ್ಸ್ಟ್ ಬನ್ನಿ Pasta ಮಾಡೋಣ. ಮತ್ತು ಎಲ್ಲರೂ ಏನು ಮಾಡ್ತಾಯಿದ್ದೀರಾ? ಸಂಡೇ ಸ್ಪೆಷಲ್ಲು. ಸಂಡೇ ಸ್ಪೆಷಲ್ ಇವತ್ತು ನಾನೇನು ಮಾಡ್ತಾಯಿಲ್ಲ. ನಾನು ಆಲ್ಮೋಸ್ಟ್ ನಾನ್ ವೆಜ್ ಮಾಡೋದೇ ಕಮ್ಮಿ. ಸೊ ಇವತ್ತು ನಿನ್ನೆ ಏಕಾದಶಿ ಇತ್ತು. ಸೊ ಇವತ್ತು ದ್ವಾದಶಿ ಇರೋದ್ರಿಂದ ನಾನೇನು ನಾನ್ ವೆಜ್ 3 ಡೇಸ್ ನಾನು ನಾನ್ ವೆಜ್ ಮಾಡಲ್ಲ ಮನೇಲಿ. ಏಕಾದಶಿ ಹಿಂದಿನ ದಿನ, ಏಕಾದಶಿ ದಿನ, ಏಕಾದಶಿ ಮಾರನೆಗೆ 3 ಡೇಸ್ ನಾನ್ ವೆಜ್ ಮಾಡೋದಿಲ್ಲ. ಸೊ ಇವತ್ತು ಇದನ್ನೇನೋ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಟಿಫನ್ನಿಗೆ ಏನು ಮಾಡಿದ್ದೆ ಚಿನ್ನು?
ಪೊಂಗಲ್.
ಪೊಂಗಲ್. ಸಾರಿ, ಏನು ಮಾಡಿರ್ತೀನಿ ಅಂತ ಕೆಲವೊಂದ್ಸತಿ ಮರ್ತೇ ಹೋಗ್ಬಿಡುತ್ತೆ ಗೈಸ್, ಗೊತ್ತೇ ಆಗಲ್ಲ. ಪೊಂಗಲ್ ಮಾಡಿದ್ದೆ, ಖಾರ ಪೊಂಗಲು. ಸಕ್ಕದಾಗಿತ್ತು ಟೇಸ್ಟ್ ಮಾತ್ರ. ಒಂದು ರೆಸಿಪೀಸ್ನ ನಾನು ಶೇರ್ ಮಾಡಲಿ, video ನೇ ಮಾಡ್ಕೊಂಡು ಶೂಟ್ ಮಾಡಲಿಲ್ಲ.
ಸೊ ಇವಾಗ ಪಾಸ್ತಾದ ಶೂಟ್ ಮಾಡ್ತಾಯಿದ್ದೀನಿ. ಸೊ ಬನ್ನಿ, let's go next. ಇವಾಗ Pasta ಮಾಡೋಣ. ಇವತ್ತು ಹಂಗೆ ಸಿಂಪಲಾಗಿ ಒಂದು ಡೆಸರ್ಟ್ನ ಟ್ರೈ ಮಾಡಿದ್ದೆ, ತುಂಬ ಸಕ್ಕದಾಗಿತ್ತು ಗೈಸ್. ಡೆಸರ್ಟ್ ಮಾತ್ರ ಬ್ರೆಡ್ಡಿಂದ ಮಾಡಿರೋದು. ಸೊ ಇದು ಬ್ರೆಡ್ಡಿಂದ ಮಾಡಿದ್ವಿ ಅಂತಲೇ ಅನ್ಸೋದಿಲ್ಲ, ಸಕ್ಕದಾಗಿತ್ತು. ಸೊ ಈ ರೆಸಿಪಿ ನಿಮಗೆ ಯಾರಿಗಾದರೂ ಬೇಕಿದ್ದರೆ ಸೊ ಶೇರ್ ಮಾಡಿ ಅಂದರೆ ಕಮೆಂಟ್ ಮಾಡಿದ್ರೆ ಶೇರ್ ಮಾಡ್ತೀನಿ. ನೆಕ್ಸ್ಟು ಈ ರೆಸಿಪಿನ ನಾನು ಶೇರ್ ಮಾಡ್ಕೊತೀನಿ ಮಾತ್ರ. ತುಂಬ ಸಕ್ಕದಾಗಿತ್ತು ಇದು. ಆಲ್ಮೋಸ್ಟ್ ಎಲ್ಲ viral ಆಗ್ತಿದೆ ಯೂಟ್ಯೂಬಲ್ಲಿ, ನಾನು ಕೂಡ ಅದನ್ನ ನೋಡಿನೇ ಮಾಡಿದ್ದು. ಟೇಸ್ಟ್ ಮಾಡಿ ಸಿಂಪಲಾಗಿ ಹೇಗೆ ಬರುತ್ತೆ ಅಂತೇಳಿ ತುಂಬ ಚೆನ್ನಾಗಾಗಿತ್ತು. ನೀವು ಕೂಡ ಮನೇಲಿ ಒಂದ್ಸಲ try ಮಾಡಿ ನೋಡಿ. ಇವಾಗ ಚಾಪ್ ಮಾಡ್ಕೊಂಡಿದ್ನಲ್ಲ, ಕಟ್ ಮಾಡಿದ್ನಲ್ಲ ಸಣ್ಣ ಸಣ್ಣದಾಗಿ, ಅದನ್ನು ತರಕಾರಿನ ಇದಕ್ಕೆ ಹಾಕೊತಾ ಇದ್ದೀನಿ. ಈರುಳ್ಳಿ ಫ್ರೈ ಆಯಿತು. ಈರುಳ್ಳಿ ಫ್ರೈ ಆದಮೇಲೆ ತರಕಾರಿನ ಹಾಕ್ಕೊಳ್ಳಿ, ನೀಟಾಗಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ಇದಾದಮೇಲೆ ಉಪ್ಪು ಹಾಕಿ ಫ್ರೈ ಮಾಡ್ಕೊಳ್ಳಿ. ಈಗ ಇಲ್ಲಿ ಉಪ್ಪು ಹಾಕ್ಕೊತಾ ಇದ್ದೀನಿ ಒಂದು ಸ್ಪೂನು. ನೋಡ್ಕೊಂಡು ಹಾಕ್ಕೊಳ್ಳಿ ಟೇಸ್ಟಿಗೆ. ಸೊ ಇವಾಗ ಸ್ವಲ್ಪ ಇದಕ್ಕೆ ನಾನು ಚಿಲ್ಲಿ ಫ್ಲೇಕ್ಸ್ನ ಹಾಕ್ಕೊತಾ ಇದ್ದೀನಿ. ಇವಾಗ ತರಕಾರಿಲೇ ಬೇಯಬೇಕು. ಸ್ವಲ್ಪ ಒಂದು 5 ಮಿನಿಟ್ಸು ಲಿಡ್ನ ಕ್ಲೋಸ್ ಮಾಡಿ 5 ಮಿನಿಟ್ಸ್ ಬೆಂದೋಗುತ್ತೆ. ಯಾಕೆಂದರೆ ಸಣ್ಣದಾಗಿ ಹಚ್ಚಿದ್ದೀವಲ್ವ, ಬೆಂದೋಗುತ್ತೆ. ಬೆಂದ ಮೇಲೆ ನೆಕ್ಸ್ಟ್ ಅದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಹಾಕಬೇಕು ಅಂತ ನಾನು ನಿಮಗೆ ತೋರಿಸ್. ಫುಲ್ ಈಸಿ, ಸಿಂಪಲ್ ಈಸಿ, 5 ನಿಮಿಷ ಮಾಡ್ಕೊಂಬಿಡ್ಬೋದು, ಒಂದು ಕಾಲು ಗಂಟೆ ಮಾಡ್ಕೊಂಬಿಡ್ಬೋದು ಆರಾಮ್ಸೆ. ಇವಾಗ ಇದಕ್ಕೆ ಒಂದೇ ಒಂದು ಸ್ಪೂನ್, ಜಾಸ್ತಿ ಹಾಕ್ಬೇಡಿ, ಒಂದೇ ಒಂದು ಸ್ಪೂನ್ ಮಾತ್ರ ಸೋಯಾ ಸಾಸ್ನ ಹಾಕ್ಕೊತಾ ಇದ್ದೀನಿ, ಜಾಸ್ತಿ ಬೇಡ, ಒಂದೇ ಸ್ಪೂನು. ಸೊ ನೆಕ್ಸ್ಟು ಹಾಗೇನೆ ಇವಾಗ ಇದಕ್ಕೆ ಒಂದು ಸ್ವಲ್ಪ ಚಿಲ್ಲಿ ಸಾಸ್ನ ಹಾಕ್ಕೊತಾ ಇದ್ದೀನಿ, ಸ್ವಲ್ಪ ಖಾರಕ್ಕೆ. ಒಂದು 2-3 ಸ್ಪೂನಷ್ಟು ಹಾಕ್ಕೊಳ್ಳಿ ಚಿಲ್ಲಿ ಸಾಸು. ಇದಕ್ಕೆ ಹಂಗೆ ಒಂದು ಸ್ವಲ್ಪ ಒಂದೇ ಒಂದು ಸ್ಪೂನಷ್ಟು ಇಲ್ಲ 2 ಸ್ಪೂನಷ್ಟು ಮೈನಸ್ ಹಾಕ್ಕೊಳ್ಳಿ. ನಾನು ಮೈನಸ್ ಖಾಲಿ ಆಗಿಬಿಟ್ಟಿದೆ ಗೈಸ್, ಅಡ್ಜಸ್ಟ್ ಮಾಡ್ಕೊಬಿಡಿ, ಚೆನ್ನಾಗಿರುತ್ತೆ ಮೈನಸ್ಸು.
ಇನ್ನೊಂಚೂರು ಹಾಕು.
ಗೈಸ್, ಇದಕ್ಕೆ ಹಂಗೆ ಸ್ವಲ್ಪ ಮ್ಯಾಗಿ ಮಸಾಲ ಹಾಕ್ಕೊಂಬಿಡಿ, ಟೇಸ್ಟ್ ಇದೆ, ಸಕ್ಕದಾಗಿ ಕೊಡೋದು ನಮಗೆ.
ಮ್ಯಾಗಿ ಮಸಾಲೆ.
ಮ್ಯಾಗಿ ಮಸಾಲ ಹಾಕಿ ಫ್ರೈ ಮಾಡಿ 2-3 ಮಿನಿಟ್ಸು.
ಇವಾಗ ಫೈನಲಿ ಇದು ಮುಗೀತು. ಇವಾಗ ಇದನ್ನು ಸರ್ವಿಂಗ್ ಬೌಲ್ಗೆ ಸರ್ವ್ ಮಾಡ್ಕೊಳ್ಳೋಣ ಗೈಸ್. ಸರ್ವ್ ಮಾಡ್ಕೊಂಡು ಟೇಸ್ಟ್ ಮಾಡುವ ಬನ್ನಿ ಹೆಂಗಿದೆ ಅಂತ. ಕೊಟ್ಟಿದ್ದೀನಿ, ತಿಂತವನೆ. ಹೆಂಗೈತೆ ಚಿನ್ನ? ನಿಜ ಹೇಳಬೇಕು.
ನಿಜ.
ಹಂಗೈತೆ ಟೇಸ್ಟ್. ಗೈಸ್, ಇವತ್ತಿಗೆ ಈ ಒಂದು ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ವ್ಲಾಗ್ ಅಂತಲ್ಲ, ಇದೊಂದು ರೆಸಿಪಿನ ಶೇರ್ ಮಾಡ್ಕೋಬೇಕು ಅಂತ ಅನ್ನಿಸ್ತೈತೆ. ಸೊ ನಾನು ಅದಕ್ಕೆ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಮೊಬೈಲಲ್ಲಿ ಚಾರ್ಜ್ ಇಲ್ಲ, ಸೊ ಅದಕ್ಕೇ ಪವರ್ ಬ್ಯಾಂಕಲ್ಲಿ ಹಾಕ್ಕೊಂಡು ಮೊಬೈಲ್ ಚಾರ್ಜ್ ಹಾಕಿ ಮಾತಾಡ್ತಾ ಇದ್ದೀನಿ.
ಅದು ನನ್ನ ಫೋನ್.
ಸೊ ಗೈಸ್, ಇನ್ನೂ ಯಾರು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಸಪೋರ್ಟ್ ಮಾಡಿ, ಸಪೋರ್ಟ್ ಮಾಡಿ. Thank you so much.